ನಮಸ್ತೆ ವೀಕ್ಷಕರೇ, ನವರಾತ್ರಿಯ ಆರನೇ ದಿನದ ಕಾತ್ಯಾಯಿನಿ ದೇವಿಗೆ ಅಕ್ಕಿ ಹಿಟ್ಟಿನ ಎಣ್ಣರಿಗೆಯನ್ನು ಮಾಡ್ತಾ ಇದ್ದೀನಿ. ಅಕ್ಕಿ ಹಿಟ್ಟಿಗೆ ಬೆಲ್ಲವನ್ನು ಹಾಕಿ ಹೂರಣವನ್ನು ಮಾಡಿಕೊಳ್ತೀನಿ. ಮೊದಲಿಗೆ ಒಂದು ಲೋಟ ಅಕ್ಕಿಯನ್ನು ಎರಡು ಸಲ ತೊಳೆದುಕೊಂಡು ಒಂದು ಪಾತ್ರೆಗೆ ಹಾಕಿಟ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡ್ಕೊಳ್ತೀನಿ. ಪುಡಿ ಮಾಡಿಕೊಂಡ ಅಕ್ಕಿ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕಿಟ್ಕೊಳ್ತೀನಿ. ಇನ್ನುಳಿದ ಅಕ್ಕಿಗೆ ಅರ್ಧ ಸ್ಪೂನ್ ಏಲಕ್ಕಿ ಪುಡಿಯನ್ನು ಹಾಕಿ ಪುಡಿ ಮಾಡ್ಕೊಳ್ತೀನಿ. ಪುಡಿ ಮಾಡಿದ ಅಕ್ಕಿ ಹಿಟ್ಟನ್ನು ತಣ್ಣಗಾಗೋಕ್ಕೆ ಬಿಡ್ತೀನಿ. ಅಷ್ಟರೊಳಗೆ ಬೆಲ್ಲದ ಪಾಕ ಮಾಡಿಕೊಳ್ತೀನಿ. ಬೆಲ್ಲದ ಪಾಕಕ್ಕೆ ಬೇಕಾಗಿರೋದು ತುಂಡು ಮಾಡಿಕೊಂಡಿರುವ ದೊಡ್ಡ ಗಾತ್ರದ ಐದು ಬೆಲ್ಲದ ಉಂಡೆಯನ್ನು ಹಾಕಿಕೊಳ್ತೀನಿ. ಇದಕ್ಕೆ ಕಾಲು ಲೋಟ ನೀರನ್ನು ಹಾಕಿ ಬೆಲ್ಲದ ಪಾಕವನ್ನು ಮಾಡಿಕೊಳ್ತೀನಿ. ಬೆಲ್ಲದ ಪಾಕ ಬಂದಿದೆಯಾ ಅಂತ ನೋಡಬೇಕು ಅಂದರೆ ಒಂದು ಬಟ್ಟಲಿಗೆ ನೀರು ಹಾಕಿ ಅದರೊಳಗೆ ಒಂದು ಸ್ವಲ್ಪ ಬೆಲ್ಲದ ಪಾಕ ಹಾಕಿ ನೋಡಿ. ಅಂಟಿನ ಅಂಶ ಬಂದಿದ್ದರೆ ಬೆಲ್ಲದ ಪಾಕ ಆಗಿದೆ ಅಂತ ಅರ್ಥ. ಇವಾಗ ಬೆಲ್ಲದ ಪಾಕ ಆಗಿದೆ. ಸ್ಟವ್ ಮೇಲೆ ಮೀಡಿಯಮ್ ಉರಿಯಲ್ಲಿ ಬೆಲ್ಲದ ಪಾಕಕ್ಕೆ ಪುಡಿ ಮಾಡಿಕೊಂಡ ಅಕ್ಕಿ ಹಿಟ್ಟನ್ನು ಹಾಕಿ ಕಲಿಸ್ಕೊಳ್ತೀನಿ. ನೋಡಿ, ಈ ಹದ ಬರಬೇಕು. ಕಲಸಿಕೊಳ್ತಾ ಕಲಸಿಕೊಳ್ತಾ ಈ ರೀತಿ ಹದ ಬರಬೇಕಾಗತ್ತೆ. ಬೆಲ್ಲದ ಪಾಕದ ಜೊತೆ ಅಕ್ಕಿ ಹಿಟ್ಟಿನ ಮಿಶ್ರಣ ರೆಡಿಯಾಗಿದೆ. ಈ ಅಕ್ಕಿ ಹಿಟ್ಟಿನ ಹೂರಣವನ್ನು ತಣ್ಣಗಾದ ಮೇಲೆ ಕಟ್ಟಿಕೊಂಡಿದ್ದೀನಿ. ಇವಾಗ ಕಣಿಕಕ್ಕೆ ತಯಾರಿ ಮಾಡಿಕೊಳ್ತೀನಿ. ಒಂದು ಲೋಟ ಗೋಧಿ ಹಿಟ್ಟಿಗೆ ಅರ್ಧ ಲೋಟ ಅಕ್ಕಿ ಹಿಟ್ಟನ್ನು ಹಾಕಿ ಕಲಸಿಕೊಳ್ತೀನಿ. ಹಿಟ್ಟಿಗೆ ಬೇಕಾದಷ್ಟು ನೀರನ್ನು ಹಾಕಿಕೊಂಡು ಕಲಸ್ಕೊಳ್ತೀನಿ. ಚಪಾತಿ ಹಿಟ್ಟಿನ ಹದ ಬಂದರೆ ಸಾಕು. ಮೈದೆ ಹಿಟ್ಟಿನ ಕಣಿಕ ರೆಡಿಯಾಗಿದೆ. ಈ ಕಣಿಕವನ್ನು ಒಂದೊಂದಾಗಿ ಉಂಡೆಗಳನ್ನು ಮಾಡಿ ತಟ್ಟಿಟ್ಕೊಳ್ತೀನಿ. ಇವಾಗ ಈ ಕಣಿಕಕ್ಕೆ ಮೊದಲೇ ಮಾಡಿಟ್ಟುಕೊಂಡ ಹೂರಣವನ್ನು ಹಾಕಿ ಮಡಚಿಕೊಳ್ತೀನಿ.
ಕಣಿಕಕ್ಕೆ ಹೂರಣವನ್ನು ಸೇರಿಸಿ ತಟ್ಟಿಟ್ಕೊಂಡಿದ್ದೀನಿ. ಇವಾಗ ತಟ್ಟಿಟ್ಕೊಂಡಿರೋದನ್ನು ಕಾದ ಎಣ್ಣೆಗೆ ಹಾಕಿ ಕರಿದುಕೊಳ್ತೀನಿ. ಬಣ್ಣ ಚೇಂಜ್ ಆಗಿರೋದನ್ನು ಕಾಣ್ತಾ ಇರ್ಬೋದು. ಅಕ್ಕಿ ಹಿಟ್ಟಿನ ಎಣ್ಣರಿಗೆ ರೆಡಿಯಾಗಿದೆ. ನೋಡಿದ್ದೀರಲ್ಲ ವೀಕ್ಷಕರೇ, ಅಕ್ಕಿ ಹಿಟ್ಟಿನ ಎಣ್ಣರಿಗೆ ಮಾಡೋದು ಹೇಗೆ ಅಂತ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ಗೆ ಆಲ್ ಅಂತ ಸೆಲೆಕ್ಟ್ ಮಾಡಿ. ಮುಂಬರುವ ವಿಡಿಯೋಗಳು ನೋಟಿಫಿಕೇಷನ್ ಮುಖಾಂತರವಾಗಿ ನಿಮಗೆ ತಲುಪುತ್ತದೆ. ಆರ್ ಆರ್ ಕುಕ್ಕಿಂಗ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.